ಗೊತ್ತಿಲ್ಲ. 10ನೇ ತಾರೀಕು ನಾವು ಶಾಲೆಗೆ ಬೀಗ ಹಾಕಿ ಅನಿರ್ದಿಷ್ಟಾವಧಿ ನಾವು ಮುಷ್ಕರ ಮಾಡ್ತೀವಿ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಹೊಸನಗರ ಬಿಒ ಅವರಿಗೆ, ಶಿವಮೊಗ್ಗ ಜಿಲ್ಲಾ ಡಿಡಿಪಿಐ ಅಧಿಕಾರಿಗಳಿಗೆ, ಮಕ್ಕಳ ಜೊತೆಗೆ ಚೆಲ್ಲಾಟ ಆಡುತ್ತಿರುವ ಅಧಿಕಾರಿ ವರ್ಗಕ್ಕೆ, ಮಕ್ಕಳ ವಿರುದ್ಧ ಹೋರಾಟ ಮಾಡತಕ್ಕಂಥ ಆಡಳಿತ ಮಂಡಳಿಗೆ.
ಧಿಕ್ಕಾರಕ್ಕೆ ಹೋಗ್ಬಿಡಿ ಅಂತ ಈಗ ಹೇಳ್ತಿರಲ್ಲ, ಈ ಇಶ್ಯೂ ನೀವು ಬಂದಿದ್ದೀರ, ಹೊಸಬರಿದ್ದೀರಿ. ಈ ಇಶ್ಯೂ ಎಷ್ಟು ವರ್ಷದಿಂದ ಇದೆ? ನಮಗೆ ಪೇರೆಂಟ್ಸ್, ನಮ್ಮ ಮಕ್ಕಳ ಭವಿಷ್ಯ ಇದೆ. ನಿಮಗೆ ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇಲ್ಲ, ಆದರೆ ಎಲ್ಲರೂ ಮಕ್ಕಳ ಸಮಾನಾಗಿ ನೀವು ಕಾಣೋದಾದರೆ ನಾವು ಪ್ರತಿಭಟನೆ ಮಾಡ್ಬೇಕಾದ್ರೆ ಒಂದು ಅರ್ಧ ಗಂಟೆ ನೀವು ವೆಯ್ಟ್ ಮಾಡಬೇಕು. ಯಾಕಂದರೆ ಎಷ್ಟು ನಮ್ಗೆ ಸಮಸ್ಯೆ ಆಗಿದೆ ಅನ್ನೋದು ನೀವು ಅರ್ಥ ಮಾಡ್ಕೊಬೇಕು. ಈಗಾಗಲೇ 2018ರಿಂದ ಈ ಎಜುಕೇಷನ್ ಇನ್ಸ್ಟಿಟ್ಯೂಟಿಗೆ DDPI ಅವರು ಒಂದು ಆದೇಶ ಮಾಡ್ತಾರೆ. ಏನು, ನೀವು ಸ್ಟೇಟು ಮತ್ತು CBSE ಎರಡೂ ಕೂಡ ಒಂದೇ ಕಾಂಪೌಂಡ್ ಒಳಗಡೆ ಮಾಡಬಾರ್ದು ಅಂತ. ಆದರೆ ಇವರು ಅಲ್ಲಿಂದ ಇಲ್ಲಿವರೆಗೂ ಏನು ಮಾಡಿದ್ರು? ಇವರು ಆಡಳಿತ ಮಂಡಳಿಯವರು ದುಡ್ಡು ತಗೊಂಡು ಮಕ್ಕಳಿಗೆ ಎಜುಕೇಷನ್, ನಾವು ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬೋದಿತ್ತು, ಯಾಕೆ ಪ್ರೈವೇಟ್ ಇನ್ಸ್ಟಿಟ್ಯೂಟಿಗೆ ಸೇರಿಸ್ತೀವಿ? ಏನೋ ಒಂದು ಒಳ್ಳೆ ಎಜುಕೇಷನ್ ಕೊಡ್ತಾರೆ, ಒಂದು ಏನೋ ಒಂದು ನಮಗೆ ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ಆಗುತ್ತೆ ಅಂತ. ಇವರು ಮಕ್ಕಳ ಭವಿಷ್ಯದೊಟ್ಟಿಗೆ ಚೆಲ್ಲಾಟ. ಈಗಾಗಲೇ ಹೋದ ವರ್ಷದ ಮಾರ್ಕ್ಸ್ ಕಾರ್ಡ್ ಕೂಡ ಸರಿ ಮಾಡಲಿಲ್ಲ. ಈಗ ಈಗಿನ SLC ಅವರಿಗೆ ಏನು ಸರ್ಕಾರದಿಂದ ಎಜುಕೇಷನ್ ಇಲಾಖೆ ಏನು ಹೇಳುತ್ತೆ? ಈ ಶಾಲೆ SLCಗೆ ಇದೇ ಇಲ್ಲ, ಪರ್ಮಿಷನ್ನೇ ಇಲ್ಲ ಅಂತ ಹೇಳುತ್ತೆ. ಅಂಥದ್ರಲ್ಲಿ ನಾವೇನು ಮಾಡ್ಬೇಕು ಮುಂದೆ? ನಮ್ಮ ಮಕ್ಕಳ ಭವಿಷ್ಯದ ವಿಚಾರ. ಯಾಕಂದ್ರೆ ನಾವು ಮಕ್ಕಳಿಗಾಗಿ ಜೀವನೇ ತ್ಯಾಗ ಮಾಡೋ ಪರಿಸ್ಥಿತಿಲಿರೋರು. ಮಕ್ಕಳು ಎಜುಕೇಷನ್ ಹಾಳಾದ್ರೆ ನಾವು ಮುಂದೆ ನಾವು ಬದುಕಿ ಬಾಳಿ ಏನು ಮಾಡೋದು ಮಾಡ್ಬೇಕಂತ ಇದೆ. ಅದು SLC ಈಗಾಗಲೇ ಎಲ್ಲ ಒಂದನೇ ಕ್ಲಾಸಿಂದ SLC ಅವರಿಗೆ ಅಷ್ಟು ಜನ ಬೀಗ ಹಾಕಿದ್ರೆ ಎಲ್ಲ ಪೇರೆಂಟ್ಸು ಬರ್ತಾರೆ ಅವಾಗ ತೊಂದರೆ ಆಗಿದೆ ಅಂತ.
ನೋಡ್ರಿ, ಈಗ ಫೈನಲಿ ಪೋಷಕರ ಡಿಸಿಷನ್ ಏನು ಅಂದರೆ 7ನೇ ತಾರೀಕಿಗೆ ಕೋರ್ಟ್ ಆದೇಶ ಇದೆ. ಒಂದನೇದಾಗಿ ಹೊಸನಗರ ಸ್ಕೂಲು ಬಿಟ್ಟೋಗಿದೆ ಮೊನ್ನೆ ಆರ್ಡ್ರಲ್ಲಿ. ಹೊಸನಗರ ಸ್ಕೂಲ್ ಮೆನ್ಷನ್ ಆಗಿಲ್ಲ, ನಾನು ನೋಡಿದ್ದೀನಿ. ಅದು ಮಧ್ಯಂತರ ಆದೇಶ ಆಗಿದೆ. 7ನೇ ತಾರೀಕು ಫೈನಲ್ ಜಡ್ಜ್ಮೆಂಟ್ ಇದೆ. ಅಲ್ಲಿವರೆಗೂ ಯಾವುದೇ ಬದಲಾವಣೆಗಳು ಮಾಡಬಾರ್ದು ಅಂತ ಸ್ಟೇನೂ ಇಟ್ಟಿದ್ದಾರೆ. ಕೋರ್ಟ್ ಆರ್ಡರ್ ನಾನು ನೋಡಿದ್ದೀನಿ. ಅದನ್ನು ಹಾಕಿದರೆ ಅದ್ರ ಜೊತೆಗೆ ಹೊಸನಗರದ ಸ್ಕೂಲಿಗೆ ಬಿಟ್ಟೋಗಿದೆ. ಅದನ್ನು ಲಾಯರಿಗೆ ಮಾತಾಡಿ ನೀವು ಡೈರೆಕ್ಷನ್ ಕೊಡಿ ಅವರಿಗೆ. ಅವ್ರ ಮಾತು ನಮಗೆ ಕೇಳಿಸೋದು ಬೇಡ, ನಮಗೆ ಗೊತ್ತು. ನೀವು ಅವ್ರಿಗೆ ಡೈರೆಕ್ಷನ್ ಕೊಡಿ. ಫಸ್ಟ್ ಹೊಸನಗರದಲ್ಲಿ ಬಿಟ್ಟು ಹೋಗಿದೆಯಲ್ಲ, ಅದನ್ನು ಲಾಯರ್ ಹತ್ರ ಮಾತಾಡಿ ಕೋರ್ಟ್ ಆರ್ಡ್ರಲ್ಲಿ ಜಡ್ಜ್ ಗಮನಕ್ಕೆ ತಂದು ಹೊಸನಗರ ಸ್ಕೂಲ್ನ ಸೇರ್ಸಕ್ಕೆ ಹೇಳಿ ಫಸ್ಟು. ಅವಾಗ ಎಲ್ಲ ಮಕ್ಕಳು ಸೇರ್ಕೊಳ್ತಾರೆ, ರಿಪ್ಪನ್ಪೇಟೆ ಜೊತೆ ಹೊಸನಗರದವ್ರು ಸೇರ್ಕೊಳ್ತಾರೆ. ಎರಡನೇದು, ಆದೇಶ ಆಗಿದೆ, ಮಾರ್ಕ್ಸ್ ಕಾರ್ಡ್ನೇ ಬದಲಾವಣೆ ಮಾಡಿಕೊಡ್ಬೇಕು ಅಂತ ಆದೇಶ ಆಗಿದೆ. ಆ ಪ್ರಕಾರ ಸರ್ಕಾರದ ಲೆವೆಲಲ್ಲಿ ಇಂಪ್ಲಿಮೆಂಟ್ ಆದರೆ ವೆಲ್ ಆ್ಯಂಡ್ ಗುಡ್. ಯಾವುದೇ ಕಾರಣಕ್ಕೂ ನೀವು ಹೈಸ್ಕೂಲಿಂದ TC ಕೊಡಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಶಾಲೆಗಳು ಇದಲ್ಲ, ಯಾವ ಶಾಲೆನೂ ಯಾವುದು ನಡೆಯಕ್ಕೆ ಬಿಡಲ್ಲ, ಯಾವುದನ್ನು ನಡೆಯಕ್ಕೆ ಬಿಡಲ್ಲ.
ಇದೇ ಶಾಲೆಯಿಂದ.
ಯಾಕೆ ಅಂದರೆ ನಾಳೆ ನಾವು ಎಲ್ಲ ಸರ್ಟಿಫಿಕೇಟಿಗೂ ನಾವು ಹೈಸ್ಕೂಲಿಗೆ ಹೋದಾಗ ಅವ್ರ ಹತ್ರ ಮಾಹಿತಿನೇ ಇಲ್ಲದೆ ನಮಗೆ ಹೆಂಗೆ ಸರ್ಟಿಫಿಕೇಟ್ಗಳು ಕೊಡ್ತಾರೆ? ಹೆಂಗೆ ಕೊಡಿಸ್ತೀರಿ ನೀವು? ಇಲ್ಲಿಗಲ್ ನೀವು ಹೆಂಗೆ ಮಾಡ್ತೀರಿ? ಮಾಡೋಕ್ಕಾಗೋದಿಲ್ಲ ಅದು. ನೀವು ಇದನ್ನು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ. ಈಗ ದೇವರಾಜ್ ಅವರು ನನಗೂ ಗೊತ್ತು, ಉಮೇಶ್ ಅಣ್ಣಗೂ ಗೊತ್ತು, ಇಲ್ಲಿರೋ ಎಲ್ಲರಿಗೂ ಗೊತ್ತು. ಅವ್ರ ಸಂಸ್ಥೆಯಲ್ಲೇ ಮಕ್ಕಳನ್ನ ಸೇರಿಸಿದವ್ರು ನಾವು. ನೀವು ಅವ್ರ ಕೆಳಗಡೆ ಕೆಲಸ ಮಾಡೋ ಥರ ಮಾಡಬೇಡಿ. ನೀವು ಸರ್ಕಾರಿ ನೌಕರರು.
ಮೇಡಮ್, ಏನ್ ಗೊತ್ತಾ? ಇಲ್ಲ, ನಿಮ್ಮ ವಿವೇಚನೆಗೆ ಬರಬೇಕು.
ನೋಡಿ, ನೋಡಿ,
ನಿಮ್ಮ ವಿವೇಚನೆಗೆ ಬರಬೇಕು. ನೀವು ಒಬ್ಬ head of the institute, ಇಡೀ ಎಜುಕೇಶನ್ ನಮ್ಮ ತಾಲೂಕಿಗೆ ಹೆಡ್ ಆಫ್ the institute ಆಗಿ
ತಪ್ಪು ನೀವು ಮಾಡ್ತಾ ಇದ್ದೀರಿ. ನೀವು ನೋಡಿ, ನೋಡಿ, ನನ್ನ ನನ್ನ ಹತ್ರ ಫೋನ್
ಪ್ರತಿಭಟನೆ ಮಾಡೋರು ಫೋನ್.
ಬೇಡ ಮೇಡಮ್, ಬೇಡ. ನೀವು ಮೇಡಮ್, ನೀವು ನೋಡಿ, ತಾಲೂಕಿನ BEO ನೀವು.
ನೀವು ಮಾತಾಡ್ಬೇಕಾಗಿತ್ತು. DDPI ಅಷ್ಟೇ.
ತಾಲೂಕ್ BEO ಆಗಿ ನಿಮ್ಮ ಘನತೆ ಗೌರವವನ್ನು ಉಳಿಸ್ಕೋಬೇಕು. ಸಾರ್ವಜನಿಕರ ಮಧ್ಯೆ ಯಾರೋ ಒಬ್ಬ ಶಾಲೆ ನಡೆಸೋರನ್ನು ಫೋನ್ ಕೊಟ್ಟ ತಕ್ಷಣ ನೀವು ಮಾತಾಡ್ಸೋದು ತಪ್ಪು. ಕೋರ್ಟಲ್ಲಿದೆ ಅಂದ್ರೆ ಕೋರ್ಟಲ್ಲಿರೋ ಇಶ್ಯೂ ಬೇರೆ.
ಈಗ ಶಾಲೆಗೆ ಬೀಗ ಹಾಕಿದಾಗ ಸರ್ಕಾರದ ಗಮನ ಸೆಳಿಬಹುದು.
ಕೋರ್ಟಿಗೆ ಹೋಗಿದ್ದು ಯಾರು? ವಿದ್ಯಾಸಂಸ್ಥೆಯವರು.
ಸೆಂಟ್ರಲ್
ಅದು ನಡೆದಿದ್ದ ತಪ್ಪೆಲ್ಲಿ?
ಎಜುಕೇಶನ್.
ಇವರಿಂದ ತಪ್ಪಾಯ್ತು ತಾನೆ? ಅದನ್ನ ನೀವು ಅದನ್ನ ಏನಾಗಿದೆ ಏನು ಅಂತ ತಿದ್ದಿ ತೀಡಿ ಆ ಸಂದರ್ಭದಲ್ಲಿ ನೋಡ್ಬೇಕಾಗಿರೋದು ಶಿಕ್ಷಣ ಇಲಾಖೆ ಕರ್ತವ್ಯ. ನೀವು ಅದನ್ನ ನೋಡ್ಲಿಲ್ಲ. ನೀವು ಇಲ್ದೇ ಇರ್ಬೋದು ಮೇಡಮ್, BEO ಅಂತ ಒಬ್ರು ಇದ್ರಲ್ವಾ, ಅವ್ರು ನೋಡ್ಬೇಕಿತ್ತು. ಇವ್ರಿಗೆ ಪರ್ಮಿಷನ್ ಇಲ್ಲ ಅಂದಮೇಲೆ ನೀವು ಹಾಲ್ ಟಿಕೆಟ್ ಹೆಂಗ್ ಇಶ್ಯೂ ಮಾಡಿದ್ರಿ? ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ ಇವ್ರ ಹೆಸರಲ್ಲಿ ನೀವು ಮಾರ್ಕ್ಸ್ ಕಾರ್ಡ್ ಕೊಡಕ್ಕೆ ಈಗ ಲಭ್ಯ ಇಲ್ಲ ಅಂದ್ರೆ ಅವತ್ತು ನೀವು ಯಾಕೆ ನೀವು ಕೊಟ್ರಿ? ಅವತ್ತು ನೀವು ಹಾಲ್ ಟಿಕೆಟ್ ಬೇರೆ ಕಡೆ ನೀವು ಇಶ್ಯೂ ಮಾಡಿದ್ರೆ ನಮಗೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಹಾಲ್ ಟಿಕೆಟ್ ಇದೇ ಶಾಲೆ ಹೆಸರಲ್ಲಿ ನೀವು ಇಶ್ಯೂ ಮಾಡಿ, ಆಯ್ತಾ? TCನ ಅದೇ ಶಾಲೆ ಹೆಸರಲ್ಲಿ ನಾವು ಇಶ್ಯೂ ಮಾಡಿ.
ಫೀಸ್ ಕಟ್ಸ್ಕೊಂಡು.
ಈಗ ನೀವು ಬೇರೆ ಕಡೆಯಿಂದ ಮಾರ್ಕ್ಸ್ ಕಾರ್ಡ್ ಕೊಟ್ರೆ ಅವ್ರು ಏನಾಗ್ಬೇಕ್ರಿ ಅವ್ರ ಗತಿ? ಹುಚ್ಚರಾಗಿದ್ದಾರೆ. ನೀವು ಹೇಳಿ, ಪೋಷಕರು ಹುಚ್ಚರಾಗಿದ್ದಾರೆ. ಮೇಡಮ್, ನೀವು ಮಾತಾಡೋದು ಬ್ಯಾಡ್ರಿ. ನಿಮ್ಮ ಇಲಾಖೆಯಿಂದ ಆಗಿರೋ ತಪ್ಪನ್ನ ನೀವು ಸರಿಪಡಿಸಿ. ನಾವ್ ಹೇಳೋದು, ನಾವು ಸಂಸ್ಥೆಯವ್ರು ಕೇಳಲ್ಲ, ನಿಮ್ಮನ್ನೇ ಕೇಳ್ತೀವಿ.
ಎಷ್ಟು ದಿನದಲ್ಲಿ ಸರಿ ಪಡಿಸ್ತೀರಾ ಅನ್ನೋದು ನಮ್ಗೆ ಮಾಹಿತಿ ಕೊಡಿ.
ಅದು ಎಷ್ಟು ದಿನದಲ್ಲಿ ಸರಿ ನೀವು.
ಕೋರ್ಟಲ್ಲಿದೆ, ನಾನು ಇದ್ರ ಬಗ್ಗೆ ಈಗೇನು ಮಾತಾಡೋಕ್ಕಾಗಲ್ಲ.
ಹಾಗಾದ್ರೆ ಈಗ ನಾವು ಮುಂದಿನ ಕೋರ್ಟಲ್ಲಿ ವಿರುದ್ಧ ಆರ್ಡರ್ ಆದ್ರೆ ಏನ್ ಮಾಡೋದು?
ಅದು ಕೋರ್ಟಿಗೆ ಬಿಟ್ಟಿದ್ದು, ನಾನೇನು
ಅವಾಗ ನಮ್ಮ ಮಕ್ಕಳ ಭವಿಷ್ಯ ಏನೋ?
ನಾನೇನು ಹೇಳಕ್ಕಾಗತ್ತೆ ಅದ್ರ ಬಗ್ಗೆ?
ನಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು ಮೇಡಮ್?
ನಾವು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗುತ್ತೋ ಬಿಡುತ್ತೋ, ನಮ್ಮ ಪರ ಆಗುತ್ತೋ ಅಥವಾ ಶಾಲೆ ಯಾರ ಪರ ಆಗುತ್ತೋ ಗೊತ್ತಿಲ್ಲ. 10ನೇ ತಾರೀಕು ನಾವು ಶಾಲೆಗೆ ಬೀಗ ಹಾಕಿ ಅನಿರ್ದಿಷ್ಟಾವಧಿ ನಾವು ಮುಷ್ಕರ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಸರಿಯಾಗೋವರೆಗೆ ನಮ್ಮ ಮಕ್ಕಳಿಗೆ, ಹಿಂದಿನ SLC ಮಕ್ಕಳಿಗೆ ಮಾರ್ಕ್ಸ್ ಕಾರ್ಡ್ ಸರಿಯಾಗಬೇಕು, ಈಗಿನ SLC ಮಕ್ಕಳಿಗೂ ಕೂಡ ನ್ಯಾಯ ಸಿಗಬೇಕು.
ನ್ಯಾಯ ಸಿಗೋದು ನೀವು ಹೇಳ್ಬೇಕು.
ಮತ್ತೆ ನೇರ ಹೊಣೆಗಾರಿಕೆ ಇಲ್ಲ ಶಿಕ್ಷಣ ಇಲಾಖೆ ನೇರ ಹೊಣೆಗಾರಿಕೆಯನ್ನು ನಾವು
ನೀವು ಇಲಾಖೆಯವರು ಭರವಸೆ ಕೊಡ್ಬೇಕು.
ಸರ್ಕಾರದ ವಿರುದ್ಧ, ಶಿಕ್ಷಣ ಇಲಾಖೆ ವಿರುದ್ಧ, ಶಾಲೆ ವಿರುದ್ಧ ನಾವು ಇಲ್ಲೇ ಇದೇ ಜಾಗದಲ್ಲಿ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ.
ನಿಮ್ಮ ಆಫೀಸಿಗೂ ನಾವು ಮುತ್ತಿಗೆ ಹಾಕೋದು.
10ನೇ ತಾರೀಕು. ನಾವು ಇವತ್ತು
ನೀವು ಆಫೀಸಿಗೂ ಮುತ್ತಿಗೆ ಹಾಕೋದು.
ಬಿ ಆಫೀಸಿಗೂ ಮುತ್ತಿಗೆ ಹಾಕ್ತೀವಿ.
ನೇರ ಹೊಣೆಗಾರಿಕೆ.
ಜವಾಬ್ದಾರಿ ತಗೊಂಡು ಮಾಡಿ.
ಇವತ್ತು ನಾವು ಇದನ್ನ ಹೋರಾಟನ ವಾಪಸ್ ತಗೊಂತಾ ಇದೀವಿ.
ನಿಮ್ಮ ಪಾತ್ರ ಜಾಸ್ತಿ ಇದೆ.
ನಿಮ್ಮ ಮೇಲೆ ಗೌರವ ಇರೋದ್ರಿಂದ ಮತ್ತೆ ಮತ್ತೆ ನಮ್ಮ ಜೊತೆಗೆ, ನಮ್ಮ ಮಕ್ಕಳ ಜೊತೆಗೆ ಇನ್ನು ಉಳಿದ ಮಕ್ಕಳು ಕೂಡ ಅಡ್ಮಿಷನ್ ಆಗಿದ್ದಾರೆ.
ಹೌದು, ಈಗ admission ಆಗಿರೋರು.
ಅವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ 10ನೇ ತಾರೀಕುವರೆಗೂ ಅವಕಾಶ ಕೊಡ್ತೀವಿ.
ತೊಂದ್ರೆ ಆಗ್ಬಾರ್ದು. ಆಮೇಲೆ DDP ಅವ್ರು ಮೇಡಮ್.